ಹಲೋ ಸ್ನೇಹಿತರೆ, ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಒಟ್ಟು 14 ಜನರನ್ನು ಬಂಧಿಸಿದ್ದಾರೆ. ಬುಧವಾರ 8 ಜನರನ್ನು ಬಂಧಿಸಿದ್ದರು. ನಂತರ ಸಿಸಿಟಿವಿ ವಿಡಿಯೋ ಆಧರಿಸಿ ಪುನಃ 6 ಜನರನ್ನು ಬಂಧಿಸಲಾಗಿದೆ. ಈಗ ಬಂಧಿತರ ಸಂಖ್ಯೆ ಒಟ್ಟು 14ಕ್ಕೆ ಏರಿದೆ. ಅದರಲ್ಲಿ ಒಬ್ಬ ಮಾತ್ರ ಅಪ್ರಾಪ್ತನಾಗಿದ್ದು, ಈತನನ್ನು ಬಾಲಮಂದಿರಕ್ಕೆ ಕಳುಹಿಸಲಾಗಿದೆ. ಏನಿದು ಪ್ರಕರಣ? ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಿಯೊಬ್ಬ ಮಾಡಿದಂತಹ ಪೋಸ್ಟ್ ಒಂದು ಒಂದು ಸಮುದಾಯವನ್ನೇ ಕೆರಳಿಸಿದೆ. ಈ ಒಂದು ಪೋಸ್ಟ್ ಹಾಕಿದ್ದಂತಹ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದರು. ಆದರೆ ಈತನನ್ನು ಬಂಧಿಸಿದ ಸುದ್ದಿ ತಿಳಿದು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಸುಮಾರು 200 ಜನರ ಗುಂಪೊಂದು ಠಾಣೆಯ ಬಳಿ ಬಂದು ಗಲಾಟೆ ಮಾಡಿ ಆತನನ್ನು ಬಂಧಿಸುವ ಬದಲು ಆತನನ್ನು ತಮ್ಮ ವಶಕ್ಕೆ ನೀಡುವಂತೆ ಕೇಳಿದ್ದಾರೆ. ಆತನನ್ನು ಇವರ ವಶಕ್ಕೆ ಒಪ್ಪಿಸುವುದಾದರೆ ಮತ್ತೆ ಕಾನೂನು ಯಾಕೆ ಅಂತ ಪೊಲೀಸರು ಈ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಪೊಲೀಸರ ಮಾತಿಗೆ ಬಗ್ಗದ ಒಂದು ಕೋಮಿನ ಜನರು ಪೊಲೀಸ್ ಠಾಣೆಯ ಬಳಿ ದೊಡ್ಡ ಗಲಾಟೆಯನ್ನೇ ಮಾಡಿದ್ದಾರೆ. ಇದು ಸಾಲದೆಂಬಂತೆ ಕಲ್ಲು ತೂರಿ ಅನೇಕ ವಾಹನಗಳ ಗಾಜು ಪುಡಿ ಮಾಡುವುದರ ಜೊತೆಗೆ ಪೊಲೀಸರನ್ನು ಕೂಡ ಗಾಯಗೊಳಿಸಿದ್ದಾರೆ. ಇದರಿಂದ ಪೊಲೀಸರು ಕೊನೆಗೆ ಅಶ್ರುವಾಯು ಸಿಡಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ದಾರೆ. ಏನಿದು ಘಟನೆ, ಯಾಕೆ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಇಷ್ಟೆಲ್ಲ ರಂಪ ರಾದ್ಧಾಂತವಾಯಿತು ಅಂತ ನೋಡೋದಾದರೆ ಸ್ನೇಹಿತರೆ, ಕಳೆದ ವಾರ ದೆಹಲಿಯಲ್ಲಿ ಬಿಜೆಪಿ ಪಕ್ಷ ಗೆಲುವು ಸಾಧಿಸಿದ ಈ ಒಂದು ವಿಚಾರ ಎಲ್ರಿಗೂ ಕೂಡ ತಿಳಿದೇ ಇದೆ. ಈ ಹಿನ್ನೆಲೆಯಲ್ಲಿ ಮೈಸೂರಿನ ವ್ಯಕ್ತಿಯೋರ್ವ ಸಂಸದ ರಾಹುಲ್ ಗಾಂಧಿ ಮತ್ತು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳಾಗಿರುವ ಅಖಿಲೇಶ್ ಯಾದವ್ ಮತ್ತು ದೆಹಲಿಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಅರವಿಂದ ಕೇಜ್ರಿವಾಲ್ ಈ ಮೂವರ ಫೋಟೋವನ್ನು ಎಡಿಟ್ ಮಾಡಿ ನಗ್ನವಾಗಿರ್ತಕ್ಕಂತಹ ದೇಹದ ತಲೆಯ ಭಾಗಕ್ಕೆ ಇವರ ಫೋಟೋವನ್ನು ಇಟ್ಟು ಎಡಿಟ್ ಮಾಡಿ ತಲೆ ಮೇಲೆ ಮುಸಲ್ಮಾನರು ಬಳಸುವಂತಹ ಟೋಪಿಯನ್ನು ಇಟ್ಟು ದೇಹದ ಮೇಲೆಲ್ಲ ಉರ್ದು ಭಾಷೆಯಲ್ಲಿ ಕೆಲ ಪದಗಳನ್ನು ಬರೆದು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ್ದ. ಈತನ ಈ ಒಂದು ಪೋಸ್ಟ್ ಮುಸ್ಲಿಂ ಸಮುದಾಯದವರು ಕೆರಳುವಂತೆ ಮಾಡಿದ್ದಲ್ಲದೆ ಆತನ ಮೇಲೆ ಕೇಸ್ ದಾಖಲಾಗಿ ಆತನನ್ನು ಬಂಧಿಸಿಯೂ ಕೂಡ ಆಗಿತ್ತು. ಆದರೆ ಪರಿಸ್ಥಿತಿ ಇಷ್ಟು ವಿಕೋಪಕ್ಕೆ ಹೋಗಲು ಮತ್ತೊಂದು ಕಾರಣ ಕೂಡ ಇದೆ ಸ್ನೇಹಿತರೆ. ಅದಕ್ಕೆ ಕಾರಣವೇ ಮುಫ್ತಿ ಮುಫ್ತಾಕ್ ಮಕ್ಬೋಲಿ ಎಂಬಂತಹ ವ್ಯಕ್ತಿ. ಈ ವ್ಯಕ್ತಿ ಯಾರು ಅಂತ ನೋಡೋದಾದರೆ, ಈ ವ್ಯಕ್ತಿ ಮುಸ್ಲಿಂ ಸಮುದಾಯದ ಧರ್ಮಗುರು ಆಗಿರ್ತಾನೆ. ಈ ವ್ಯಕ್ತಿ ಮೈಕ್ ಹಿಡಿದು ತನ್ನ ಭಾಷಣದಲ್ಲಿ ಹೀಗೆ ಹೇಳ್ತಾನೆ: ಧರ್ಮ ರಕ್ಷಣೆಗೆ ಬದ್ಧತೆ ನಿನ್ನೆಯೂ ಇತ್ತು, ಇವತ್ತೂ ಇದೆ.
ಎಲ್ಲರೂ ಘೋಷಣೆ ಕೂಗಿ, ನಾವು ಪ್ರಾಣ ಬೇಕಾದರೂ ಕೊಡುತ್ತೇವೆ, ಸದಾ ಮುಸ್ಲಿಮರನ್ನು ಗುರಿ ಮಾಡಲಾಗುತ್ತಿದೆ. ಸುರೇಶ್ ಹೆಸರಿನ ನಾಯಿ ನನ್ನ ಮಾಲೀಕನ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ ಮಾಡಿದ್ದಾನೆ. ಆತನನ್ನು ಕೂಡಲೇ ಬಂಧಿಸಿ, ಆತನನ್ನು ನೇಣಿಗೆ ಹಾಕಬೇಕು, ಮರಣದಂಡನೆ ವಿಧಿಸಬೇಕು. ನಿಮ್ಮ ಇಚ್ಛೆ ಏನು? ಆತನಿಗೆ ಮರಣದಂಡನೆಯಾಗಬೇಕು ಎಂಬುದು. ಮೈಸೂರಿನ ಎಲ್ಲ ಮುಸಲ್ಮಾನರು ಒಂದಾಗಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕಾಗಿದೆ. ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ ಎಂದು ದ್ವೇಷ ಭಾಷಣ ಮಾಡಿದ್ದೇ ಈ ಒಂದು ಘಟನೆಗೆ ಕಾರಣವಾಗಿದೆ. ಇದರ ನಂತರ ಕೆರಳಿದಂತಹ ಮುಸ್ಲಿಮರು ಈ ರೀತಿಯಾಗಿ ಅತೀ ದೊಡ್ಡ ಗಲಾಟೆಯನ್ನೇ ಮಾಡಿದ್ದಾರೆ. ಈ ಭಾಷಣ ಮಾಡಿದಂತಹ ಮುಸ್ಲಿಂ ಧರ್ಮಗುರು ಇದೀಗ ಪರಾರಿಯಾಗಿದ್ದು, ಪೊಲೀಸರು ಈತನ ಹುಡುಕಾಟದಲ್ಲಿ ತೊಡಗಿದ್ದಾರೆ. ಸದ್ಯ ಈತ ತಲೆಮರೆಸಿಕೊಂಡಿದ್ದಾನೆ. ಈ ಒಂದು ಪ್ರಕರಣ ಮುಂದೆ ಯಾವ ರೀತಿಯ ತಿರುವು ಪಡೆಯುತ್ತದೆಯೋ ಕಾದು ನೋಡಬೇಕಿದೆ ಸ್ನೇಹಿತರೆ. ಏನೇ ಆಗಲಿ, ಯಾವುದೇ ಧರ್ಮದ ವಿರುದ್ಧ ಮಾತನಾಡಲಿ, ಮಾತನಾಡಿದಂತಹವರಿಗೆ ತಕ್ಕ ಶಿಕ್ಷೆಯೇ ಆಗಬೇಕು ಸ್ನೇಹಿತರೆ. ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ದೇಶ, ನಮ್ಮ ನಾಡು, ಅದೇ ರೀತಿ ನಮ್ಮ ಆಸ್ತಿ, ನಮ್ಮ ಸಂಪತ್ತು ಅನ್ನೋ ಒಂದು ಗೌರವ ಎಲ್ರಿಗೂ ಕೂಡ ಇರಲೇಬೇಕು ಸ್ನೇಹಿತರೆ. ಅದಾದ ನಂತರವೇ ಧರ್ಮಗಳ ವಿಚಾರ ಬರ್ತಕ್ಕಂತಹದ್ದು. ಒಂದು ಧರ್ಮಕ್ಕೆ ಈ ಮಾತನ್ನು ಹೇಳ್ತಾ ಇಲ್ಲ, ಎಲ್ಲ ಧರ್ಮದವರು ಕೂಡ ಸೇರಿ ನಮ್ಮ ದೇಶವನ್ನು ಉಳಿಸಬೇಕಾಗಿದೆ ಸ್ನೇಹಿತರೆ.